ಇವತ್ತು ನಮ್ಮೆಲ್ಲರ ಯುವ ನಾಯಕರು, ಈ ರಾಜ್ಯದ ಮಾಜಿ ಯುವ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಭಾಗಕ್ಕೆ ಸುಮಾರು 40-50 ವರ್ಷಗಳಿಂದ ಅವರ ಕುಟುಂಬ ಇವತ್ತು ನಮ್ಮ ಭಾಗಕ್ಕೆ ಪರಿಚಯ ಇದೆ. ನಮ್ಮ ರಕ್ಷಾರಾಮಯ್ಯರವರಿಗೆ ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಅವರ ಒಂದು ಸೇವೆಯನ್ನು ಗುರುತಿಸಿ, ಕಾಂಗ್ರೆಸ್ ಪಕ್ಷಕ್ಕೆ ಅವರು ನೀಡಿರುವಂಥ ಒಂದು ಕೊಡುಗೆಯನ್ನು ಗುರುತಿಸಿ ಇವತ್ತು ಅವರನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಸ್ಥಾನಕ್ಕೆ ಅಭ್ಯರ್ಥಿಯನ್ನಾಗಿ ಮಾಡಿರೋದಕ್ಕೆ ಮೊದಲಿಗೆ ಕಾಂಗ್ರೆಸ್ ಪಕ್ಷಕ್ಕೆ, ಸೋನಿಯಾ ಗಾಂಧಿರವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಖರ್ಗೆ ಸಾಹೇಬರಿಗೆ, DK Shivakumar ಅವರಿಗೆ, ಸಿದ್ದರಾಮಯ್ಯನವರಿಗೆ, ನಮ್ಮ ಭಾಗದ ಉಸ್ತುವಾರಿ ಸಚಿವರಾದಂತಹ ಸುಧಾಕರ್ ಅಣ್ಣವರಿಗೆ, ಸುಬ್ಬಾರೆಡ್ಡಿರವರಿಗೆ, ನಮ್ಮ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಅವರಿಗೆ ಹಾಗೂ ಈ ಭಾಗದ ಎಲ್ಲ ಶಾಸಕರಿಗೂ, ಮಾಜಿ ಸಚಿವರಾದ ಶಾಸಕರಾದ ಶಿವಶಂಕರ ರೆಡ್ಡಿ ಅವರಿಗೆ, ಮಾಜಿ ನಮ್ಮ ಮುಖ್ಯಮಂತ್ರಿಗಳು, ಮಾಜಿ ಸಂಸತ್ ಸದಸ್ಯರಾಗಿದ್ದಂತಹ ವೀರಪ್ಪ ಮೊಯ್ಲಿರವರಿಗೆ, ಶರತ್ ಬಚ್ಚೇಗೌಡರು, ನಮ್ಮ ಪುಟ್ಟಸ್ವಾಮಿಗೌಡರು, ನೆಲಮಂಗಲ ಶ್ರೀನಿವಾಸಯ್ಯನವರು, ವೆಂಕಟರಮಣಯ್ಯನವರು, ದೇವನಹಳ್ಳಿ ನಮ್ಮ ಹಿರಿಯ ನಾಯಕರು ಸಚಿವರಾದಂಥ KH ಮುನಿಯಪ್ಪರವರು, ಇವರೆಲ್ಲರೂ ಒಂದು ಆಶೀರ್ವಾದದಿಂದ ಇವತ್ತು ಅವರಿಗೆ ಒಂದು ಚಿಕ್ಕಬಳ್ಳಾಪುರ ಲೋಕಸಭಾ ಸ್ಥಾನಕ್ಕೆ ಒಂದು ಏನು ಬಿ ಫಾರಮನ್ನು ನೀಡಿದ್ದಾರೆ. ನಿಜವಾಗ್ಲೂ ಇದೊಂದು ಸಂತಸದ ವಿಚಾರ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಹೆಚ್ಚು ಈ ಒಂದು ತಿಂಗಳ ಕಾಲ ನಾವು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡು, ವಿಶೇಷವಾಗಿ ಬ್ಲಾಕ್ ಮತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳೇನಿದ್ದಾರೆ ಅವರು ಹೆಚ್ಚು ಒತ್ತನ್ನು ಕೊಟ್ಟು ರಕ್ಷಾರಾಮಯ್ಯರವರನ್ನು ಗೆಲ್ಲಿಸುವ ಮುಖಾಂತರ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಬಾವುಟವನ್ನು ಆರಿಸಬೇಕು ಅಂತೇಳಿ, ವಿಶೇಷವಾಗಿ ಏನು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಸೈನ್ಯ ಇದೆ, ಅವರು ಇವತ್ತಿನ ದಿವಸ ಅತಿ ಹೆಚ್ಚು ಒತ್ತನ್ನು ಈ 30 ದಿನಗಳ ಕಾಲ ಕೊಡಬೇಕಾಗುತ್ತೆ. ಪ್ರತಿ ಮನೆಗೂ ಕಾಂಗ್ರೆಸ್ ಸರ್ಕಾರ ಏನು ಒಂದು ಗ್ಯಾರಂಟಿಗಳನ್ನು ಕೊಟ್ಟಿದೆ, ಎಲ್ಲ ಮಹಿಳೆಯರಿಗೂ, ವಿದ್ಯಾರ್ಥಿಗಳಿಗೆ, ನಿರುದ್ಯೋಗಿ ಯುವಕರಿಗೆ ಏನು ಅನುಕೂಲ ಆಗ್ತಾ ಇದೆ, ಅದನ್ನು ಮನೆ ಮನೆಗೂ ತಲುಪಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾನೆ.
ಆದ್ದರಿಂದ ಎಲ್ಲರೂ ಒಟ್ಟಾಗಿ ಇವತ್ತಿನ ದಿವಸ ಕೆಲಸವನ್ನು ನಮ್ಮ ಹಿರಿಯ ನಾಯಕರು ಏನಿದ್ದಾರೆ ಅವರ ಒಂದು ಸಲಹೆ ಸೂಚನೆಗಳನ್ನು ನಾವೆಲ್ಲರೂ ಪಡ್ಕೊಂಡು ಇವತ್ತಿನ ದಿವಸ ನಾವು ಕಾಂಗ್ರೆಸ್ ಪಕ್ಷಕ್ಕೆ ರಕ್ಷಾರಾಮಯ್ಯವರವರಿಗೆ ದುಡಿಬೇಕಾಗುತ್ತೆ. ಅತಿ ಮುಖ್ಯವಾಗಿ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಏನಿದ್ದಾರೆ, ಅವರ ಒಂದು ಸಾಮಾಜಿಕ ಸೇವೆ, ಅವರ ಒಂದು ಆರೋಗ್ಯ ಸೇವೆ, ಅವರ ಅಭಿವೃದ್ಧಿ ಏನು ಇದುವರೆಗೂ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದಾರೆ, ಎಲ್ಲ ನಮ್ಮ ಬೂತ್ ಮಟ್ಟದಲ್ಲಿ ಮನೆ ಮನೆಗೂ ತಲುಪಿಸಬೇಕಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡಿ ರಕ್ಷಾರಾಮಯ್ಯರವರ ಒಂದು ಗೆಲುವಿನಲ್ಲಿ ನಾವೆಲ್ಲರೂ ಪಾತ್ರರಾಗಬೇಕು. ಮುಂದಿನ ಒಂದು ತಿಂಗಳ ಕಾಲ ಸತತವಾಗಿ ಇಡೀ ಕ್ಷೇತ್ರದಾದ್ಯಂತ ಓಡಾಡಿ ಅವರ ಗೆಲುವಿಗೆ ಶ್ರಮಿಸಬೇಕೆಂದು ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೇನೆ. ಮತ್ತೊಮ್ಮೆ ನಮ್ಮ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಹೈಕಮಾಂಡ್ ನಾಯಕರೇನಿದ್ದಾರೆ ಅವರೆಲ್ಲರಿಗೂ ಸಹ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಇವತ್ತಿನ ದಿವಸ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇವೆ.